ಆಗುತ್ತೆ. ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮಾತು ಎಷ್ಟು ಮಟ್ಟಿಗೆ ನಡೀತಾ ಇದೆ? ಒಬ್ಬ ಡಿಸ್ಟ್ರಿಕ್ಟ್ ಲೈಬ್ರರಿಯನ್ನು ಬೆಳಗ್ಗೆ ಟ್ರಾನ್ಸ್ಫರ್ ಆಗ್ತಾರೆ, ಮಧ್ಯಾಹ್ನಕ್ಕೆ ಮತ್ತೆ ತಿರುಗಿ ಅವನು ಅಲ್ಲಿಗೆ ಬರ್ತಾನೆ, ತಿರುಗಿ ನಾಳೆ ಬೆಳಗ್ಗೆನೂ ಇದೇ ಕತೆ ಆಗುತ್ತೆ. 4 ಸರಿ ಆಗಿದೆ. ಯಾರು ಭಾಳ ದೊಡ್ಡ ಆಫೀಸರ್ ಇಲ್ಲ, ಒಬ್ಬ ಡಿಸ್ಟ್ರಿಕ್ಟ್ ಲೈಬ್ರರಿ. ಹಾಗಾಗಿ ಏನಾಗ್ತದೆ ಅಂತ ಇದೆಲ್ಲ ನೋಡಿದ ತಕ್ಷಣವೇ ಅದೇ ಪಾಪ ನೀವು ಒಳ್ಳೆಯವರು, ಮಧು, ನಿಮ್ಮ ಹೆಸರೇ ಮಧು, ಜೇನಿನಂಥವರು, ಬಟ್ ಪ್ರಯೋಜನ ಏನು ಅದರಿಂದ? ನಿಮ್ಮ ಮಾತು ನಿಮ್ಮ ಅಲ್ಲ, ಒಂದು ನಿಮಿಷ, ನಿಮ್ಮ ಮಾತು ನಿಮ್ಮ ಇಲಾಖೆಯಲ್ಲಿ ನಡೀತಾ ಇಲ್ಲ ಅಂದರೆ ಮತ್ತು ಯಾವ ರೀತಿ ಇದನ್ನ? ಯಾಕೆ ನಾನು ಮಂತ್ರಿಯಾಗಿ ಕೆಲಸ ಮಾಡಿರುವಂಥ ಒಂದು ಸರ್ಕಾರ ಇದು. ಒಂದಾದರೆ ಅಧ್ಯಕ್ಷರೇ, SCP TSPನಲ್ಲಿ ಹಣ ಯಾತಕ್ಕೆ ಕೊಡ್ತಾ ಇದ್ದೀವಿ? ಭಾಳ ಮೊನ್ನೆ ಇದೇ ಸದನದಲ್ಲಿ ಮುಖ್ಯಮಂತ್ರಿಗಳು ಭಾಳ ರೋಷಾವೇಶದ ಭಾಷಣ ಮಾಡಿದ್ರು. SCPTC ಏನೋ ಜಗತ್ತಲ್ಲಿ ದೇಶದಲ್ಲಿ ನಾನೇ ತಂದಿರೋದು ಇದೆ, ನಿಮ್ಮ ಸ್ವತಂತ್ರ ಬಂತಾವಿಂದನೂ ಇದೆ SCPTC TSP.
ಪ್ರಶ್ನೆಗೆ ಬರ್ರಿ.
ಎಂಥ ಸುಳ್ಳು ನೀವು ಉತ್ತರ ಕೊಟ್ಟರಿ ಯಾವತ್ತು ಅಂತ ಅಂದರೆ, SCP TSPನಲ್ಲಿ ನಾವು ಎಷ್ಟು ಕೊಡ್ತಾ ಇದ್ದೀವಿ ಅಂತಂದ್ರೆ ಹೇಳಿದ್ರಿ 37,000 ಕೋಟಿನ ಕೊಡ್ತಾ ನೋಡ್ರಿ, ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇದೆ ಅಂತ ಇವ್ರು ಹಿಂಗಂದ ತಕ್ಷಣ ಅಲ್ಲಿಂದ ಅಧಿಕಾರಿ ಹಿಂಗಿಂಗಂತ 60,000 ಕೋಟಿ. ನೋ, ಒಬ್ಬ ಮುಖ್ಯಮಂತ್ರಿ, ಒಂದು ರಾಜ್ಯದ ಮುಖ್ಯಮಂತ್ರಿ, ಹಣಕಾಸು ಸಚಿವರಾಗಿಯೂ ಕೂಡ ಕೇಂದ್ರ ಸರ್ಕಾರ, ಒಂದು ನಿಮಿಷ, ಕೇಂದ್ರ ಸರ್ಕಾರದ ಆಯವ್ಯಯನೂ ಕೂಡ ಅರ್ಥ ಮಾಡಿಕೊಳ್ಳದೆ ಓದದೇ ಇರ್ತಕ್ಕಂಥ ಮುಖ್ಯಮಂತ್ರಿನ ನಾವು ಹೇಗೆ ಸ್ವಾಮಿ ಇದು ಎಷ್ಟು ಕೊಟ್ಟಿರುವಂಥದ್ದು?
ಈಗ ಇದಕ್ಕೆ ಬರ್ರಿ.
2,60,000 ಕೋಟಿ SCP TSP ಕೇಂದ್ರ ಸರ್ಕಾರ ಕೊಟ್ಟಿರುವಂಥದ್ದು. ಬಟ್ ಅದನ್ನು 60,000 ಕೋಟಿ ಅಂತಂದ್ರೆ ಯಾವ?
ಅದೇ
ಹಾಗಾಗಿ ನೋ ಸುಳ್ಳು ಹೇಳಬಾರ್ದು.
ಮುಖ್ಯಮಂತ್ರಿ ಬಂದಾಗ ಹೇಳಿ,
ಸಭಾನಾಯಕರೇ, ಮುಖ್ಯಮಂತ್ರಿಗಳು ಸದನಕ್ಕೆ ಸುಳ್ಳು ಹೇಳಬಾರ್ದು.
ಅವ್ರು ಬಂದಾಗ ಹೇಳಿ,
Because is the chief minister, a chief minister should not lie on the floor of the house. ಅದು ನಾನು ಹೇಳ್ತಾ ಇದ್ದೀನಿ.
ಸಭಾಪತಿಗಳೇ, ಈಗ ಸುಮ್ಮನೆ ಅನಾವಶ್ಯಕವಾಗಿ ನೀವು ಯಾವುದೋ ಪೊಲಿಟಿಕಲ್ ಪಾಯಿಂಟ್ ಹೇಳೋದಕ್ಕೋಸ್ಕರ ನೀವು
ಅವ್ರು ಬಂದಾಗ ಹೇಳಿ.
ರೀತಿ ಹೇಳ್ಬೇಕು,
ಮಾಡ್ತಾ
ಆಯ್ತಾಯ್ತು.
ಏನಿದೆ ಪಿಕ್ಚರ್
ಇದ್ದೀರಾ.
ಲೈಬ್ರರಿಗೂ SCP
ಅದೆಲ್ಲ ಹೇಳುವ
ಕರೆಕ್ಟಾಗಿ ಯಾರು ಬಂದು ಕೊಟ್ಟಿದ್ದು
TSPಗೂ ಏನ್ ಸಂಬಂಧ ಸಭಾಪತಿಗಳೇ?
ಅವಶ್ಯಕತೆ ಇಲ್ಲ, ಆಯ್ತಾ?
ಅಲ್ಲ ಸಭಾಪತಿಗಳೇ, ಅವ್ರು ಯಾರು ತಂದು
ನೀವು ಸುಳ್ಳು ಹೇಳ್ತಿದ್ರಿ SCP
ಅವರು
ಕೊಟ್ಟಿದ್ದೇನು
TSP
ಆ ಸಮಾಜದ ಬಗ್ಗೆ ಏನೋ
ಓದ್ತಾ ಇದಾರೆ, ಏನಿದೆ,
ಆದ್ರೆ SCP TSP ಕಾಯ್ದೆ ತಂದಿದ್ದು ನಮ್ಮ ಸರ್ಕಾರ.
ಹೇಳಿರ್ತಾರೆ. ಸುಳ್ಳು ಹೇಳ್ತಾ ಇದ್ದಾರೆ, ಲೈನ್ ಲೈನ್
ಪ್ರಶ್ನೆ ಇರೋದು ಪ್ರಾಥಮಿಕ ಮತ್ತು
ಸಂಬಂಧ
ಅಂತ
ಪ್ರೌಢ
ಇಲ್ಲ, ಕ್ವಶನ್ ಸಂಬಂಧ ಇಲ್ಲ
ಹೇಳುವಂಥದ್ದು ಸರಿಯಲ್ಲ ಮಾನ್ಯ
ಶಿಕ್ಷಣಗಳಿಗೆ.
ಮಾತಾಡಿ ಹೆಂಗೆ
ಸಭಾಪತಿಗಳೇ.
ಸಭಾಪತಿಗಳೇ,
ಎಲ್ಲ
ಈ
ಮುಖ್ಯಮಂತ್ರಿಯನ್ನ ಪ್ರಶ್ನೆ
ಮಾಡಬಾರ್ದು.
ರೀತಿ ಅನಾವಶ್ಯಕವಾಗಿ
ಮಾಡ್ತಾ ಇದ್ರ, ಅವ್ರು ಇದ್ದಾಗ ಮಾಡಿ,
SCP TSP ಕಾಯ್ದೆ ತಂದಿದ್ದು ನಮ್ಮ
ನಿಮ್ಮ
ಅವ್ರು ಇದ್ದಾಗ ಮಾಡಿ.
ಸರ್ಕಾರ, ಅದನ್ನ ಸುಳ್ಳು
ಯಾವ
ರಾಜಕೀಯದ
ಅಂತ ಹೇಗೆ ಹೇಳ್ತಾರೆ ಮಾನ್ಯ ಸದಸ್ಯರು?
ಮಾತಾಡ್ತಾರೆ ಎಲ್ಲ ಗೊತ್ತಿದೆ ಸದನದಲ್ಲಿ, ಯಾವ ಸಂದರ್ಭದಲ್ಲಿ
ದ್ವೇಷಕ್ಕೋಸ್ಕರ ಏನಾದ್ರೂ ಮಾತಾಡ್ಬೋದಾ?
ದಯವಿಟ್ಟು
ಏನ್ ಮಾತಾಡ್ತಾರೆ.
ಮಾತಾಡಕ್.
ಮುಖ್ಯಮಂತ್ರಿಗಳು ಹೇಳಿ.